Uttara Kannada ದೇವರ ಕೊಡುಗೆಯ ಭೂಮಿ ಎಂಬ ಅನ್ವರ್ಥನಾಮಕ್ಕೆ ತಕ್ಕಂತೆ ಕರ್ನಾಟಕದ ವಾಯುವ್ಯ ಭಾಗದಲ್ಲಿರುವ ಒಂದು ಸುಂದರ ಜಿಲ್ಲೆ. ಇದು ತನ್ನ ಶ್ರೀಮಂತ ನೈಸರ್ಗಿಕ ಸೌಂದರ್ಯ, ವಿಭಿನ್ನ ಭೌಗೋಳಿಕ ಲಕ್ಷಣಗಳು ಮತ್ತು ವೈವಿಧ್ಯಮಯ ಸಂಸ್ಕೃತಿಗೆ ಹೆಸರುವಾಸಿಯಾಗಿದೆ. ಪ್ರಮುಖ ಆಕರ್ಷಣೆಗಳು: ಕರಾವಳಿ ಮತ್ತು ಕಡಲತೀರಗಳು. ಉತ್ತರ ಕನ್ನಡವು ಸುಮಾರು ನೂರ ನಲವತ್ತು ಕಿಮೀ ಉದ್ದದ ಕರಾವಳಿ ತೀರವನ್ನು ಹೊಂದಿದೆ. ಗೋಕರ್ಣ, ಕಾರವಾರ, ಕುಮಟಾ ಮತ್ತು ಹೊನ್ನಾವರಗಳಲ್ಲಿ ಹಲವು ಸುಂದರ ಕಡಲತೀರಗಳಿವೆ. ಗೋಕರ್ಣದ ಓಂ ಬೀಚ್, ಕುಡ್ಲೆ ಬೀಚ್ ಮತ್ತು ಕಾರವಾರದ ದೇವಬಾಗ್ ಬೀಚ್ ಇಲ್ಲಿನ ಪ್ರಮುಖ ಕಡಲತೀರಗಳು. ಜಲಪಾತಗಳು ಮತ್ತು ನದಿಗಳು. ಈ ಜಿಲ್ಲೆ ಪಶ್ಚಿಮ ಘಟ್ಟಗಳ ಭಾಗವಾಗಿರುವುದರಿಂದ ಹಲವು ಸುಂದರ ಜಲಪಾತಗಳಿಗೆ ನೆಲೆಯಾಗಿದೆ. ಯಲ್ಲಾಪುರದ ಸಾಥೋಡಿ ಜಲಪಾತ, ಸಿದ್ದಾಪುರದ ಉಂಚಳ್ಳಿ ಜಲಪಾತ, ಲುಶಿಂಗ್ಟನ್ ಜಲಪಾತ ಎಂದು ಕರೆಯಲ್ಪಡುತ್ತದೆ ಮತ್ತು ಅಪ್ಸರಕೊಂಡ ಜಲಪಾತ ಇಲ್ಲಿನ ಪ್ರಮುಖ ಜಲಪಾತಗಳು. ಇಲ್ಲಿ ಹರಿಯುವ ಕಾಳಿ, ಗಂಗಾವಳಿ ಮತ್ತು ಶರಾವತಿ ನದಿಗಳು ಜಿಲ್ಲೆಯ ಪ್ರಕೃತಿ ಸೌಂದರ್ಯವನ್ನು ಹೆಚ್ಚಿಸುತ್ತವೆ. ಅರಣ್ಯ ಮತ್ತು ವನ್ಯಜೀವಿಗಳು. ಉತ್ತರ ಕನ್ನಡವು ದಟ್ಟವಾದ ಅರಣ್ಯಗಳನ್ನು ಹೊಂದಿದೆ. ದಾಂಡೇಲಿ ಇಲ್ಲಿನ ಪ್ರಮುಖ ವನ್ಯಜೀವಿ ಅಭಯಾರಣ್ಯ. ಇಲ್ಲಿ ಕಪ್ಪು ಚಿರತೆ, ಆನೆ, ಹುಲಿ ಮತ್ತು ನಾನಾ ಜಾತಿಯ ಪಕ್ಷಿಗಳನ್ನು ನೋಡಬಹುದು. ದಾಂಡೇಲಿಯಲ್ಲಿ ರಿವರ್ ರಾಫ್ಟಿಂಗ್ನಂತಹ ಸಾಹಸ ಕ್ರೀಡೆಗಳನ್ನು ಆನಂದಿಸಬಹುದು. ಇತಿಹಾಸ ಮತ್ತು ಸಂಸ್ಕೃತಿ. ಈ ಜಿಲ್ಲೆ ಶ್ರೀಮಂತ ಇತಿಹಾಸವನ್ನು ಹೊಂದಿದೆ. ಕನ್ನಡದ ಮೊದಲ ರಾಜಧಾನಿಯಾದ ಬನವಾಸಿ ಕದಂಬರ ಆಡಳಿತಕ್ಕೆ ಕೇಂದ್ರವಾಗಿತ್ತು. ಕವಿ ಪಂಪ ಬನವಾಸಿಯ ಸೌಂದರ್ಯವನ್ನು ಆರಂಕುಶ ಇಟ್ಟೊಡಂ ನೆನೆವುದೆನ್ನ ಮನ್ ಬನವಾಸಿ ದೇಶಮಂ ಎಂದು ವರ್ಣಿಸಿದ್ದಾನೆ. ಇಲ್ಲಿನ ಮಧುಕೇಶ್ವರ ದೇವಾಲಯ ಪುರಾತತ್ವ ಮಹತ್ವವನ್ನು ಹೊಂದಿದೆ. ಮುರುಡೇಶ್ವರದಲ್ಲಿ ವಿಶ್ವದ ಎರಡನೇ ಅತಿ ಎತ್ತರದ ಶಿವನ ಪ್ರತಿಮೆಯಿದೆ. ತಾಣಗಳು ಮತ್ತು ಚಾರಣ. ಯಾಣದ ಗುಹೆಗಳು ಮತ್ತು ಕಲ್ಲಿನ ರಚನೆಗಳು ಚಾರಣಪ್ರಿಯರಿಗೆ ಉತ್ತಮ ತಾಣವಾಗಿದೆ. ಇಲ್ಲಿನ ಬೆಟ್ಟಗಳು ಮತ್ತು ಗುಹೆಗಳು ವಿಶಿಷ್ಟ ನೈಸರ್ಗಿಕ ಸೌಂದರ್ಯವನ್ನು ಹೊಂದಿವೆ. ಸೊಕ್ಕಿದ್ದರೆ ಯಾಣ, ರೊಕ್ಕಿದ್ದರೆ ರೋಣ ಎಂಬ ಮಾತಿದೆ. ಧಾರ್ಮಿಕ ಕೇಂದ್ರಗಳು. ಗೋಕರ್ಣದ ಮಹಾಬಲೇಶ್ವರ ದೇವಾಲಯ, ಇಡಗುಂಜಿಯ ಮಹಾಗಣಪತಿ ದೇವಸ್ಥಾನ ಮತ್ತು ಸೋಂದಾ ಮಠಗಳು ಇಲ್ಲಿನ ಪ್ರಮುಖ ಧಾರ್ಮಿಕ ಕೇಂದ್ರಗಳು. ಉತ್ತರ ಕನ್ನಡವು ತನ್ನ ವಿಭಿನ್ನ ಭೌಗೋಳಿಕತೆ, ದಟ್ಟ ಕಾಡುಗಳು, ಸುಂದರ ಕಡಲತೀರಗಳು, ಜಲಪಾತಗಳು ಮತ್ತು ಶ್ರೀಮಂತ ಇತಿಹಾಸದ ಮೂಲಕ ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಪ್ರಕೃತಿ ಮತ್ತು ಸಾಹಸ ಪ್ರಿಯರಿಗೆ ಇದು ಒಂದು ಅದ್ಭುತ ತಾಣ. ಹೆಚ್ಚಿನ ವಿಡಿಯೋಗಳಿಗಾಗಿ CareOfHonnavar YouTube ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ.